Hi friends, welcome back to my channel. ತುಂಬ ಟೈಮ್ ನಂತರ ವ್ಲಾಗ್ ಮಾಡ್ತಾ ಇದ್ದೇನೆ. ಪುನಃ ಒಂದು ಲಾಂಗ್ ಬ್ರೇಕ್ ತಗೊಂಡೆ. ಏನ ವ್ಲಾಗ್ ಮಾಡಲಿಕ್ಕೆ ಕೆಲವೊಮ್ಮೆ ಮನಸ್ಸಾಗ್ತದೆ, ಕೆಲವೊಮ್ಮೆ ಬೇಡ ಹೇಳಿ ಆಗ್ತದೆ. ಇವತ್ತೊಂದು ಸ್ಪೆಷಲ್ ಡೇ, ಹಾಗೆ ಇವತ್ತು ವ್ಲಾಗ್ ಮಾಡುವ ಅಂತ. ಇವತ್ತು ನವೆಂಬರ್ 14, ಚಿಲ್ಡ್ರನ್ಸ್ ಡೇ. ನಾವು ಸಣ್ಣದಿರುವಾಗ ಚಿಲ್ಡ್ರನ್ಸ್ ಡೇಗೋಸ್ಕರ ನಾವು ಕಾಯ್ತಾ ಇದ್ದೆವು. ಯಾಕಂದರೆ ಟೂ ರೀಸನ್. ಒಂದು, ಆ ದಿನ ನಾವು ಸ್ಕೂಲಿಗೆ ಕಲರ್ ಡ್ರೆಸ್ ಹಾಕ್ಬೋದು. ಇನ್ನೊಂದು, ಆ ದಿನ ಸ್ಕೂಲಲ್ಲಿ ಲೆಸನ್ ಮಾಡೋದಿಲ್ಲ. ಇದೆರಡು ರೀಸನ್ಗೋಸ್ಕರ ನಾವು ಸ್ಕೂಲ್, ಸಾರಿ, ಚಿಲ್ಡ್ರನ್ಸ್ ಡೇಗೋಸ್ಕರ ಕಾಯ್ತಾ ಇದ್ದೆವು. ಹಾಗೆ ಇವತ್ತು ನಮ್ಮ ಮಕ್ಕಳು ಸಹ ಅಷ್ಟೇ, ಅವರಿಗೆ ಚಿಲ್ಡ್ರನ್ಸ್ ಡೇಗೋಸ್ಕರ ಕಾಯ್ತಾ ಇರ್ತಾರೆ. ಚಿಲ್ಡ್ರನ್ಸ್ ಡೇ ಅಂದರೆ ಭಾರಿ ಖುಷಿ. ಇವತ್ತು ನಮ್ಮ ಡೇ, ಇವತ್ತು ನೀವು ಹೇಳಿದಾಗೆ ನಾವು ಕೇಳೋದಿಲ್ಲ ಅಂತ. ಹಾಗೆ ಇವತ್ತು ನಮ್ಮ ಬಿಲ್ಡಿಂಗಲ್ಲಿ ನಾವು ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಹಾಗೆ ಅದರ ಸ್ವಲ್ಪ ಗ್ಲಿಂಪ್ಸ್ ತೋರಿಸುವ ನಿಮಗೆ ಸಹ ಅಂತ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಈಗ 6 ಓ ಕ್ಲಾಕ್ ಆಗ್ತಾ ಬಂತು. ಈಗ ಮಕ್ಕಳದು ಎಲ್ಲ ಕೆಳಗೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನೋಡ, ನಿಮಗೆ ತೋರಿಸ್ತೇನೆ ಸ್ವಲ್ಪ ಗ್ಲಿಂಪ್ಸ್. ಎಷ್ಟಾಗ್ತದೆ ಅಷ್ಟು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ವ್ಲಾಗ್ ಎಂಡ್ ತನಕ ನೋಡಿ.
ಮಕ್ಕಳಿಗೆ ಖುಷಿ ಮಾಡಲಿಕ್ಕೆ ಇಲ್ಲಿ ನಾವು ಸಿಂಪಲ್ ಆಗಿ ಒಂದು ಡೆಕೋರೇಷನ್ ಮಾಡಿದ್ದೆವು ಹಾಗೂ ಅವರ ಡ್ರಾಯಿಂಗ್ ಅನ್ನು ಇಲ್ಲಿ ಡಿಸ್ಪ್ಲೇ ಅಲ್ಲಿ ಹಾಕಿದ್ದೆವು. ಒಂದೊಂದು ಡ್ರಾಯಿಂಗ್ ನೋಡುವಾಗ ಒಂದೊಂದು ಮಗುದು ಟ್ಯಾಲೆಂಟ್ ಅದು ತೋರಿಸ್ತಾ ಇತ್ತು. ಎಲ್ಲ ಮಕ್ಕಳು ಸಹ ಈಕ್ವಲಿ ಟ್ಯಾಲೆಂಟೆಡ್. ಮಕ್ಕಳಿಗೆ ಕೆಲವು Fun Games organise ಮಾಡಿದ್ರು. ಇದು ಬಾಲ್ ಥ್ರೋ ಆಗ್ತಾ ಇತ್ತು. ಡ್ಯಾರನ್ಗೆ ಇದರಲ್ಲಿ ಪ್ರೈಸ್ ಸಿಕ್ಲಿಲ್ಲ, ಅವನಿಗೆ ಸ್ವಲ್ಪ ಅರ್ಜೆಂಟ್ ಜಾಸ್ತಿ. Next game memory test game ಆಗಿತ್ತು. ಕೆಲವು ವಸ್ತುವನ್ನೆಲ್ಲ ಇಟ್ಟಿದ್ದೆವು, ಚಿಕ್ಕ ಚಿಕ್ಕ ವಸ್ತು. ಮಕ್ಕಳು ಅದನ್ನ ನೋಡಿ ಎಂತೆಲ್ಲ ನೋಡಿದ್ರೆ ಹೇಳಿ ಬರಿಬೇಕು. ಸಣ್ಣ ಮಕ್ಕಳು ಬೇರೆಯವ್ರ ಹತ್ರ ಬರಿಸ್ತಾ ಇದ್ರು, ದೊಡ್ಡ ಮಕ್ಕಳು ಅವರೇ ಬರೀತಾ ಇದ್ರು. ಇವರೆಲ್ಲ ಬರೆಯೋದು ನೋಡುವಾಗ ನಾನು ಎನ್ಸಿದೆ, ಸ್ಕೂಲಲ್ಲಿ ಎಕ್ಸಾಮಿಗೆ ಸಮೇತ ಇಷ್ಟು ಸೀರಿಯಸ್ ಆಗಿ ಬರ್ದಿರ್ಲಿಕ್ಕಿಲ್ಲ ಇವರು, ಅಷ್ಟು ಡೀಪ್ ಅಲ್ಲಿ ಆಲೋಚನೆ ಮಾಡಿಕೊಂಡು ಬರಿತಾ ಇದ್ದಾರೆ. ಇದು ಬ್ಯಾಲೆನ್ಸಿಂಗ್ the book. ಇದ್ರಲ್ಲಿ ಸಹ ಡ್ಯಾರನ್ಗೆ ಸಿಕ್ಲಿಲ್ಲ. ಅವನು ಒಂದು ಸ್ಟೆಪ್ ಹಾಕುವಾಗನೇ ಬುಕ್ ಅವನ ತಲೆ ಮೇಲಿಂದ ಬಿದ್ದೋಯ್ತು. ಇದು the best fun game ಹೇಳ್ಬೋದು, ಮ್ಯೂಸಿಕಲ್ ಚೇರ್. ಇದು ಮಕ್ಕಳಲ್ಲ, ನಮ್ಗೆ ಸಹ ತುಂಬಾ ಖುಷಿ ಈ ಗೇಮ್ ಆಡುದೇನಿದ್ರೆ. ಎಲ್ಲ ಮಕ್ಕಳು ಓಡುದ್ ನೋಡುವಾಗನೇ ಖುಷಿ ಆಗ್ತಾ ಇತ್ತು. ಒಂದು ಚೇರ್ಗೋಸ್ಕರ ಎಷ್ಟು ಓಡ್ತಾ ಇದ್ರೆ, ಯಾವಾಗ ಮ್ಯೂಸಿಕ್ ಸ್ಟಾಪ್ ಆಗ್ತದೆ ಅಂತ ಫುಲ್ ಕಾನ್ಸಂಟ್ರೇಷನ್ ಅಲ್ಲಿ ಚೇರ್ ನೋಡಿಕೊಂಡು ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಓಡ್ತಾ ಇದ್ರು.
ಫೈನಲಿ ಈ ಗೇಮ್ ಅಲ್ಲಿ ಡ್ಯಾರನ್ ಲಾಸ್ಟ್ ತನಕ ಬಂದ. ಹಾಗೆ ತುಂಬಾ ಇದ್ರಲ್ಲಿದ್ದಾನೆ, ಪ್ರೈಸ್ ಸಿಗ್ಬೇಕು ಹೇಳಿ. ಆದ್ರೆ ಅನ್ಫಾರ್ಚುನೇಟ್ಲಿ ಅವನಿಗೆ ಇದ್ರಲ್ಲಿ ಸಹ ಪ್ರೈಸ್ ಸಿಕ್ಕಿತ್ತು, ಸೆಕೆಂಡ್ ಪ್ರೈಸ್ ಸಿಕ್ಕಿತ್ತು, ಫಸ್ಟ್ ಪ್ರೈಸ್ ಸಿಕ್ಲಿಲ್ಲ. ಅವನ್ ಚೇರ್ ನೋಡುದ್ ನೋಡುವಾಗ ನಂಗೆ ನಗಡ್ಲಿಕ್ಕೆ ಬರ್ತಿತ್ತು. ಮಕ್ಕಳಿಗೊಂದು ಪ್ರೈಸ್ ಸಿಗುವಾಗ ಒಂದು ಆಗುವ ಖುಷಿಯೇ ಬೇರೆ.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು, ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು ಹೃದಯದ.
ಅವರ ಖುಷಿ ನೋಡುವಾಗ ನಮ್ಗೆ ಸಹ ಖುಷಿ ಆಗ್ತದೆ. ಇದು game Bomb in the City. ಇದು ಆಕ್ಚುಲಿ ಬೇಸ್ಡ್ ಆನ್ ಲಕ್, ಹೇಳಲಿಕ್ಕಾಗುದಿಲ್ಲ. ಇದು ಟೋಟಲಿ ಡಿಪೆಂಡ್ಸ್ ಆನ್ ಲಕ್. ಇದು ನಮ್ಮ ಚೈಲ್ಡ್ಹುಡ್ ಗೇಮ್ ಅಂತ ಹೇಳ್ಬೋದು. ಫ್ರಾಗ್ ರೇಸ್, ಎಲ್ಲ ಕಪ್ಪೆಗಳು ಓಡ್ತಾ ಉಂಟು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಇದು ಕಪ್ಪೆ ಉಂಟು. ನೋಡುವಾಗನೇ ತುಂಬಾ ಗಮ್ಮತ್ತಾಯ್ತು ಇದು.
ಒಲವೆಂಬಲತೆಯು ತಂದಂತ ಹೂವು ಮುಡಿಯೇ.
ಗೇಮ್ಸ್ ಎಲ್ಲ ಆದ ಮೇಲೆ ಮಕ್ಕಳು ಅವರ ಡಾನ್ಸ್ ಇಂದ ನಮ್ಮನ್ನು ಎಂಟರ್ಟೈನ್ ಮಾಡಿದ್ರು.
हाथों पर मैं चांद रखूं, इस मांग में भर दूं तारे।
दिन भर सोच में डूबूं, मैं रात में जागूं न सोऊं।
ಈ ಸಾಂಗ್ಸಿಗೆಲ್ಲ ಕಾಪಿರೈಟ್ ಬಂದ್ರೆ ನಾನು ಡಿಲೀಟ್ ಮಾಡ್ಬೇಕಾಗ್ತದೆ.
इतना चाहे तुझे, मेरी सहेली मेरी पूछे मुझे।
ನಮ್ಮ ಉಡುಪಿಯಲ್ಲಿ ಎಂತದೇ ಫಂಕ್ಷನ್ ಆಗ್ಲಿ, ಅದ್ರಲ್ಲೂ ಒಂದು ಪಿಲಿ ಡ್ಯಾನ್ಸ್ ಇಲ್ಲದೆ ಅದು ಆಗುದೇ ಇಲ್ಲ. ಹಾಗೆ ಇಲ್ಲಿ ಮಕ್ಕಳು ಸಹ ಪಿಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಯಬ್ಬ ಪಿಲಿ ಕುಂಚಟೆ ಬಣ್ಣ.
ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡ್ಲಿ, ಅದು ಚಂದವೇ. ನಾನು ಯಾವತ್ತು ಡ್ಯಾರನಿಗೆ ಸಹ ಹೇಳುದು, ನಿಂಗೆ ಹೇಗೆ ಬೇಕು ಹಾಗೆ ಡ್ಯಾನ್ಸ್ ಮಾಡು, ಅದ್ರಲ್ಲಿ ನಿನ್ನ ಖುಷಿ ಇರ್ಬೇಕು ಅಷ್ಟೇ. ಅದು ಬಿಟ್ಟು ಬೇರೆಯವ್ರು ಎಂತ ಹೇಳ್ತಾರೆ ಅದನ್ನೆಲ್ಲ ನೀನ್ ನೋಡ್ಲಿಕ್ಕೆ ಹೋಗ್ಬೇಡ.
ಮೇಲೆ ಬಂದಂತ ಮಾತೊಂದೇ ಒಂದು ಎದೆಯಲ್ಲಿ ಉಳಿದಿತ್ತು 301. 3 ಗಂಟೆಲ್ಲಿ ಬಾಳ ನಂಟು ಕೇಳಿ ಪಡೆದಾಗ ಸಂತೋಷ ಉಂಟು.
ಇವರ ವಾಯ್ಸ್ ಎಷ್ಟು ಚಂದ ಇತ್ತಲ್ಲ, ನಮ್ಗೆ ಖುಷಿ ಆಯ್ತು ಕೇಳಲಿಕ್ಕೆ. ಆದ್ರೆ ಮಕ್ಕಳು ಮಾತ್ರ ಕೂತ್ಕೊಂಡು ಕೇಳಲಿಲ್ಲ, ಆಚೆ ಈಚೆ ಓಡ್ತಾ ಇದ್ರು.
खुदा की कसम।
ಫೈನಲಿ ಮಕ್ಕಳು ವೇಟ್ ಮಾಡ್ತಿದ್ದ ಟೈಮ್ ಬಂತು, ಕೇಕ್ ಕಟ್ಟಿಂಗ್. ಮಕ್ಕಳಿಗೋಸ್ಕರ ಒಂದು ಬ್ಯೂಟಿಫುಲ್ ಕೇಕ್ ತಂದಿದ್ರು. ಎಲ್ಲ ಮಕ್ಕಳು ಸೇರಿ ಈಗ ಕಟ್ ಮಾಡ್ತಾ ಇದ್ದಾರೆ.
Children's Day! Hip hip! Hip hip!
ಎಲ್ಲ ಮಕ್ಕಳ ಮುಖದಲ್ಲಿ ಒಂದು ಎಷ್ಟು ಖುಷಿ ಉಂಟಲ್ಲ, ಈ ಖುಷಿಗೋಸ್ಕರವೇ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದು. ನೀವು ಸಹ ಅಷ್ಟೇ ಇಂತೆಲ್ಲ ಡೇಸ್ ಅನ್ನು ಸೆಲೆಬ್ರೇಟ್ ಮಾಡಿ ನಿಮ್ಮ ಮಕ್ಕಳೊಟ್ಟಿಗೆ. ಮಕ್ಕಳೊಟ್ಟಿಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ. ಆಗ ಆ ಮಕ್ಕಳ ಮುಖದಲ್ಲಿರುವ ಖುಷಿಯನ್ನು ಒಮ್ಮೆ ನೋಡಿ. ಮಕ್ಕಳಿಗೆ ಬೇಕಿರುವುದು ಹಣ, ಗಿಫ್ಟ್ಸ್ ಅಲ್ಲ, ಅವರಿಗೆ ಬೇಕಿರುವುದು ನಮ್ಮ ಟೈಮ್. ನಾವು ಅವರೊಟ್ಟಿಗೆ ಸ್ಪೆಂಡ್ ಮಾಡುವ ಟೈಮ್ ಉಂಟಲ್ಲ, ಅದು ತುಂಬಾ ಪ್ರೆಷಿಯಸ್.
ನೀನು ನಾನಲಿದೆನು ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಸಿಂಪಲ್ ಆಗಿ ಡಿನ್ನರ್ ಅರೇಂಜ್ ಮಾಡಿದ್ರು. Pulao, baby corn fry, salad.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈಕಾಲ. ಅಲ ಅಲ, ಸೋಲು ಗೆಲುವು ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ.
ಮಕ್ಕಳಿಗೊಂದು ಸಾಕಂತ ಆಗುದೇ ಇಲ್ಲವೇನ, ಇನ್ನೂ ಸಹ ಡಾನ್ಸ್ ಮಾಡ್ತಾ ಇದ್ದಾರೆ ಊಟ ಎಲ್ಲ ಆದ ಮೇಲೆ ಸಹ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಅನುರಾಗ ಮೂಡಿದ ಮೇಲೆ.
ಫೈನಲಿ ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಎಂತದೇ ಅವರ ಹತ್ರ ಎಷ್ಟೇ ಟಾಯ್ಸ್ ಇರ್ಲಿ, ಅದೊಂದು ಗಿಫ್ಟ್ ಹೇಳಿ ಒಂದು ಯಾರು ಸಹ ಕೊಟ್ಟ ಕೂಡಲೇ ಉಂಟಲ್ಲ, ಅದೊಂದು ಅವರ ಮುಖದಲ್ಲಿ ಒಂದು ಬರುವ ಖುಷಿಯೇ ಬೇರೆ. ನೋಡಿ, ಡ್ಯಾರನ್ ಹೇಗೆ ಸ್ಮೈಲ್ ಮಾಡಿಕೊಂಡು ಬರ್ತಾ ಇದ್ದಾನೆ ಇಲ್ಲಿ.
ಸೊ ಚಿಲ್ಡ್ರನ್ಸ್ ಡೇ ಎಲ್ಲ ಆಯಿತು, ಈಗ ಮನೆಗೆ ಬಂದೆವು. Happy
Children Day.
ನೀವೆಲ್ಲರೂ ಸಹ ಖುಷಿಯಲ್ಲಿ ಪೋಖ್ರಿ ಮಾಡ್ತಾ, ಮಮ್ಮಿ ಡ್ಯಾಡಿಗೆ ಉಪದ್ರ ಮಾಡ್ತಾ, ಸೊ ಮಕ್ಕಳಾಗಿ ಇನೋಸೆಂಟ್, ಮಕ್ಕಳು ತುಂಬ ಇನೋಸೆಂಟ್ ಅಲ್ಲ, ನಾವು ಸಹ ಮಕ್ಕಳಾಗಿ ಇನೋಸೆಂಟ್ ಆಗಿ ಇರಬೇಕು. ಸೊ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ
ಲೈಕ್,
ತುಂಬ ಇಷ್ಟ ಆದರೆ
ಸಬ್ಸ್ಕ್ರೈಬ್.
ಎಸ್, ನಮಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಟ್ರೈ ಮಾಡ್ತೇನೆ ಇನ್ನೊಂದು ವ್ಲಾಗಲ್ಲಿ ಸಿಕ್ಕಲಿಕ್ಕೆ. ಅಷ್ಟರ ತನಕ
ಬಾಯ್ ಬಾಯ್.